ಬಿಜೆಪಿಯ ಮಾಸ್ಟರ್ ವಿಜಯ ಭಾಸ್ಕರ್ ಮಾಜಿ ಸಚಿವ ಎಚ್ ಆಂಜನೇಯ ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ನಿಮ್ಮ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು, ವಕೀಲರಾದ ರವೀಂದ್ರರವರು ಎಚ್ಚರಿಸಿದರು. ಚಿತ್ರದುರ್ಗದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾಜಿ ಸಚಿವ ಎಚ್ ಆಂಜನೇಯ ಅವರು ಇಡೀ ರಾಜ್ಯಕ್ಕೆ ಚಿರಪರಿಚಿತರು ಎಂದರು. ಎಚ್ ಆಂಜನೇಯ ವ್ಯಕ್ತಿಯಲ್ಲ, ಇಡೀ ಸಮಾಜದ ಶಕ್ತಿ. ಹುಟ್ಟಿನಿಂದಲೇ ಹೋರಾಟ ಮಾಡಿಕೊಂಡು ಬಹಳ ಕಷ್ಟಪಟ್ಟು ಶೋಷಿತರ ಸಮುದಾಯಗಳಿಗೆ ಅಪಾರ ಕಾಳಜಿಯನ್ನು ವಹಿಸಿ ಧ್ವನಿ ಇಲ್ಲದ ಧ್ವನಿ ಪರವಾಗಿ, ಅವರವರ ಅಭಿವೃದ್ಧಿ ಪರವಾಗಿ ಕೆಲಸ ನಿರ್ವಹಿಸುವ ಅಂತಹ ವ್ಯಕ್ತಿ ಆಂಜನೇಯನವರು. ಕರ್ನಾಟಕ ರಾಜಕಾರಣದ ಇತಿಹಾಸ ಪುಟಗಳಲ್ಲಿ ಅಚ್ಚರಿಯದಂತಹ ಕೆಲಸ ಮಾಡಿದ ವ್ಯಕ್ತಿ ಎಂದು ಅವರು ತಿಳಿಸಿದರು. ಸಂವಿಧಾನ ಬಂದು ಎಪ್ಪತ್ತೈದು ವರ್ಷಗಳ ನಂತರ ಅಭಿವೃದ್ಧಿಯನ್ನು ಕಾಣದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಮ್ಮೆ ಭಾರಿ ಸಚಿವರಾದ ಸಂದರ್ಭದಲ್ಲಿ ಇಡೀ ರಾಜ್ಯವೇ ಕಣ್ಣು ತೆರೆದು ನೋಡುವಂತೆ ಕೆಲಸ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅವರನಾದ ಖರ್ಚು ಮಾಡಬೇಕೆಂದು ಮಹತ್ವದ ಕಾಯ್ದೆಯನ್ನು ಜಾರಿಗೆ ತಂದರು. ಕ್ರಾಂತಿಕಾರರ ಯೋಜನೆಗಳನ್ನು ಜಾರಿಗೊಳಿಸಿ ಇಡೀ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ, ಬಡವರ, ಶೋಷಿತ ಅಭಿವೃದ್ಧಿ ಪೂರಕವಾಗಿ ಕೆಲಸವನ್ನು ಮಾಡಿ ರಾಜಕಾರಣಿಗಳ ಇತಿಹಾಸ ಪುಟಗಳಲ್ಲಿ ಅಚ್ಚರಿಸದಂತಹ ಉಳಿದಿರುವುದು ಇತಿಹಾಸ ಎಂದು ಅವರು ಹೇಳಿದರು. ವರದಿ ಹರೀಶ್ ನಾಯಕನಹಟ್ಟಿ.
ನಮಸ್ಕಾರ. ದಮನಿತರ ಶಕ್ತಿ, ಶೋಷಿತರ ಗಟ್ಟಿದನಿ, ಮಾದಿಗರ ದಂಡನಾಯಕ, ವಂಚಿತ ಸಮುದಾಯಗಳ ಅಸ್ಮಿತೆ ಶ್ರೀ ಎಚ್ ಆಂಜನೇಯರನ್ನು ಕುರಿತು ಅವಿವೇಕಿ ಭಾಸ್ಕರ್ ಪ್ರಸಾದ್ ದುರಂಕಾರವನ್ನು ನೆತ್ತಿಗೇರಿಸಿಕೊಂಡು ಅವರ ವಿರುದ್ಧ ಬಳಸಿರುವಂಥ ಪದಗಳನ್ನು ತೀವ್ರವಾಗಿ ಖಂಡಿಸುತ್ತೇನೆ. ಬಂಧುಗಳೇ, ಆಂಜನೇಯ ಎಂಬುದು ಇಡೀ ರಾಜ್ಯಕ್ಕೆ ಚಿರಪರಿಚಿತವಾದ ಹೆಸರು. ಆಂಜನೇಯ ಒಬ್ಬ ವ್ಯಕ್ತಿಯಲ್ಲ, ಈ ಸಮಾಜದ ಶಕ್ತಿ. ಹುಟ್ಟಿನಿಂದಲೇ ಹೋರಾಟವನ್ನು ಮಾಡಿಕೊಂಡು ಬಂದಂಥ ಆಂಜನೇಯರು ಬಹಳ ಕಷ್ಟಪಟ್ಟು ಇಡೀ ಶೋಷಿತ ಸಮುದಾಯಗಳ ಬಗ್ಗೆ ಅಪಾರ ಕಾಳಜಿಯನ್ನು ವಹಿಸಿ ಧ್ವನಿ ಇಲ್ಲದರ ಧ್ವನಿಯ ಪರವಾಗಿ, ಅವರ ಅಭಿವೃದ್ಧಿಯ ಪರವಾಗಿ ಕಾರ್ಯನಿರ್ವಹಿಸುವಂಥ ವ್ಯಕ್ತಿ ಆಂಜನೇಯನವರು. ಕರ್ನಾಟಕ ರಾಜಕಾರಣದ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯಾದಂಥ ಕೆಲಸಗಳನ್ನು ಮಾಡಿದಂಥ ವ್ಯಕ್ತಿ. ಸಂವಿಧಾನ ಬಂದು ಎಪ್ಪತ್ತೈದು ವರ್ಷಗಳ ನಂತರ ಅಭಿವೃದ್ಧಿಯನ್ನೇ ಕಾಣದಿರುವಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಮ್ಮೆ ಸಚಿವರಾದಂಥ ಸಂದರ್ಭದಲ್ಲಿ ಇಡೀ ರಾಜ್ಯವೇ ಕಣ್ತೆರೆದು ನೋಡುವಂತೆ ಕ್ರಾಂತಿಕಾರಕ, ಇಡೀ ದೇಶದಲ್ಲಿ ಜಾರಿಯಲ್ಲದ ಯಾವ ರಾಜ್ಯಗಳು ಕೂಡ ಜಾರಿಗೊಳಿಸುವಂಥ ಕಾಯ್ದೆಯನ್ನು ಜಾರಿಗೊಳಿಸುವ ಮೂಲಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಯ ಹಣವನ್ನು ಅವರಿಗೇ ಖರ್ಚು ಮಾಡಬೇಕೆಂಬ ಮಹತ್ವ ಕಾಯ್ದೆಯನ್ನು ಜಾರಿಗೆ ತಂದು ಕ್ರಾಂತಿಕಾರಿಕ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಇಡೀ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ, ಬಡವರ, ಶೋಷಿತ ವರ್ಗಗಳ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸವನ್ನು ಮಾಡಿ ರಾಜಕಾರಣದ ಇತಿಹಾಸದ ಪುಟಗಳಲ್ಲಿ ಹಚ್ಚ ಹಸಿರಾಗಿ ಉಳಿದಂಥ ಇತಿಹಾಸ. ಇಂಥ ಧೀಮಂತ ವ್ಯಕ್ತಿ, ಸದಾ ಜನರ ಪರವಾಗಿ ಮಿಡಿಯುವಂಥ ವ್ಯಕ್ತಿ, ಎಲ್ಲ ವರ್ಗಗಳ ಪ್ರೀತಿ. ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳು. ಶೋಷಿತರ ಶಕ್ತಿ, ದಮನಿತರ ಗಟ್ಟಿ ಧ್ವನಿ, ಮಾದಿಗ ಸಮುದಾಯದ ದಂಡನಾಯಕ, ವಂಚಿತ ಸಮುದಾಯಗಳ ಅಸ್ಮಿತೆ ಎಚ್ ಆಂಜನೇಯವರನ್ನ ಭಾಸ್ಕರ್ ಪ್ರಸಾದ್ ಎಂಬ ಅವಿವೇಕಿ ದುರಂಕಾರದ ಮತ್ತಿನಲ್ಲಿ ಅವರ ವಿರುದ್ಧ ಬಳಸಿರುವಂತಹ ಪದಗಳನ್ನು ತೀವ್ರವಾಗಿ ಖಂಡಿಸಿ ಮೂವತ್ತೈದು ವರ್ಷಗಳಿಂದಲೂ ಕೂಡ ಅವರು ಆ ಒಳ ಮೀಸಲಾತಿ ಜಾರಿಗಾಗಿ ಕಂಕಣಬದ್ಧವಾಗಿ ನಿಂತವರು. ಒಳ ಮೀಸಲಾತಿಯನ್ನು ಜಾರಿಗೊಳಿಸುತ್ತಾ ಪ್ರಭಾವ ನಾಯಕ ಎಚ್ ಆಂಜನೇಯರೆಂಬ ಕಾರಣಕ್ಕಾಗಿ ಅವರನ್ನು ಎರಡು ಬಾರಿ ವಿಧಾನಸಭೆಯನ್ನು ಪ್ರವೇಶಿಸಿದಂತೆ ನೋಡಿಕೊಂಡಂಥವರು ಉನ್ನತ ವರ್ಗದವರು, ಅನ್ಯ ಜಾತಿಯ ಜನರು. ಎಲ್ಲ ಬಲಿಷ್ಠ ನಾಯಕರು ಕೂಡ ಇವರ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದೆ, ಇವರ ವೇಗವನ್ನು ತಡೆಯಲಾರದೆ ಅವರನ್ನು ತಡೆ ತಡೆಯಬೇಕು, ಮೊಟಕುಗೊಳಿಸಬೇಕೆಂಬ ಆಶಯದಿಂದ ಎಲ್ಲ ಪ್ರಭಾವಿ ನಾಯಕರುಗಳು ಇವರ ಮೇಲೆ ಕುತಂತ್ರವನ್ನು ಎಣೆದು ಎಲ್ಲ ಸೇರಿಕೊಂಡು ಇವರನ್ನ ವಿಧಾನ ಸಭೆ ಪ್ರವೇಶಿಸುವಂತೆ ನೋಡಿಕೊಂಡ್ರು. ಆದರೂ ಕೂಡ ಆಂಜನೇಯವರು ಯಾವತ್ತೂ ಕೂಡ ಅಂಜದೆ, ಅಳಕದೆ, ಕುಗ್ಗದೆ, ನಾನು ಹುಟ್ಟಿರುವುದೇ ಈ ಸಮಾಜದ ಬಡ ಜನರ ಸೇವೆಗಾಗಿ, ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ, ವಂಚಿತ ಸಮುದಾಯಗಳಿಗೆ ನ್ಯಾಯವನ್ನು ಕೊಡಿಸುವುದಕ್ಕಾಗಿ ನಾನು ಸದಾ ಜನರ ಮಧ್ಯೆ ಇದ್ದು ಜನರಿಗಾಗಿ ಜನರ ಸೇವೆಯನ್ನು ಮಾಡುವಂಥ ವ್ಯಕ್ತಿ ಎಂದು ಸೋತರೂ ಕೂಡ ಒಂದು ದಿನ ಮನೆಯಲ್ಲಿ ಮಲಗದೆ ನಿರಂತರವಾಗಿ ಸಮಾಜದ ಪರವಾಗಿ ಸಮಾಜದ ಜನರ ನಡುವೆ ಕಾರ್ಯವನ್ನು ನೀಡುವಂಥ ದಿಟ್ಟ ನಾಯಕ ಎಚ್ ಆಂಜನೇಯವರು. ಇಂಥ ಮಹಾನ್ ನಾಯಕ ಒಳ ಮೀಸಲಾತಿಯ ಸಂಬಂಧ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ ನಂತರ ಒಂದು ದಿನವೂ ಕೂಡ ವಿರಮಿಸದೆ ತನ್ನದೇ ಪಕ್ಷದ ಸರ್ಕಾರವಿದ್ದರೂ ಕೂಡ ಆ ಸರ್ಕಾರದ ಮೇಲೆ ನಿರಂತರ ಒತ್ತಡವನ್ನು ತಂದು ಒಳ ಮೀಸಲಾತಿ ಜಾರಿಗೆ ಬೇಕು, ಆಗಲೇಬೇಕೆಂದು ಎಲ್ಲ ಜಿಲ್ಲೆಗಳಲ್ಲಿ ಪತ್ರಿಕಾಗೋಷ್ಠಿಗಳನ್ನು ನಡೆಸಿ ಸುದ್ದಿ ಮಾಧ್ಯಮದ ಮೂಲಕ ಒತ್ತಾಯವನ್ನು ತಂದವರು ಎಚ್ ಆಂಜನೇಯವರು. ಅಷ್ಟೇ ಅಲ್ಲ ಬಂಧುಗಳೇ, ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷನೂ ಕೂಡ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕೆಂಬ ಹಂಬಲವನ್ನ ಹೊತ್ತು ನಿರಂತರವಾಗಿ ಕಾರ್ಯವನ್ನ ನಡೆಸುತ್ತಿರುವವರು ಎಚ್ ಆಂಜನೇಯವರು. ಒಳ ಮೀಸಲಾತಿಗಾಗಿ ಇಡೀ ರಾಜ್ಯದ ತುಂಬ ಎಲ್ಲ ಮಾದಿಗರಿಗೂ ಕೂಡ ಅಭಿಮಾನದಿಂದ, ಗರ್ವದಿಂದ, ಹೆಮ್ಮೆಯಿಂದ, ಸ್ವಾಭಿಮಾನದಿಂದ ಮಾದಿಗ ಎಂದು ಬರಸಿ ಎಂದು ಘಂಟಾಘೋಷವಾಗಿ ಕೂಗಿದಂತ ಈ ರಾಜ್ಯದ ಏಕೈಕ ನಾಯಕ ಎಚ್ ಆಂಜನೇಯವರು. ಇನ್ ಬೇರೆ ಆಂಜನೇಯವರು ಹೋರಾಟವನ್ನು ಮಾಡಲು ಪ್ರಾರಂಭಿಸಿದಂತಹ ಸಂದರ್ಭದಲ್ಲಿ ಮಿಸ್ಟರ್ ಭಾಸ್ಕರ್ ಪ್ರಸಾದ್ ತಾವು ಆರ್ ಎಸ್ ಎಸ್ ಕಚೇರಿಯಲ್ಲಿ ಚಡ್ಡಿಯನ್ನು ಹಾಕಿ ಆರ್ ಎಸ್ ಎಸ್ ತತ್ವ ನೀತಿಗಳನ್ನ ಕಲಿಯುವಂತ ಸಂದರ್ಭದಲ್ಲಿದ್ರಿ. ಇಪ್ಪತ್ತು ವರ್ಷಗಳ ಕಾಲ ಆರ್ ಎಸ್ ಎಸ್ ಕಚೇರಿಗೆ ಸೇವೆಯನ್ನು ಸಲ್ಲಿಸಿ ಇಡೀ ನನ್ನ ಸಮುದಾಯದ ಯುವ ಸಮೂಹವನ್ನು ಅದರತ್ತ ತಮ್ಮ ಮೊಣಚು ಮಾತುಗಳಿಂದ ಆ ಒಂದು ಆರ್ ಎಸ್ ಎಸ್ ಸಂಘಕ್ಕೆ ಸೇರ್ಪಡೆಗೊಳಿಸು ಇಡೀ ಸಮಾಜಕ್ಕೆ ವಂಚನೆ ಮಾಡಿದರು ನಯವಂಚಕ ನೀವು.
ಆದರೆ ಇಡೀ ಸಮಾಜದ ಬಗ್ಗೆ ಕಾಳಜಿ ವಹಿಸಿ ದಿನನಿತ್ಯ ಸಮಾಜದ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ, ಬಡಜನರ ಶಕ್ತಿಗಾಗಿ ದುಡಿಯುತ್ತಿರುವ ಎಚ್ ಆಂಜನೇಯನವರು ಇಂಥ ಪೂರಕವಾಗಿ ಸಮಾಜದ ಅಭಿವೃದ್ಧಿಗಾಗಿ ಕೆಲಸ ಮಾಡುವುದನ್ನ ಸಮಾಜ ಗಮನಿಸ್ತಾ ಇದೆ. ಆದರೆ ನೀವು ನಿಮ್ಮ ಆರ್ ಎಸ್ ಎಸ್ ಥಿಯರಿಯಂತೆ ಈ ರಾಜ್ಯದ ಶೋಷಿತ ಸಮುದಾಯದ ಮಾದಿಗ ಸಮುದಾಯದಲ್ಲಿ ಅಸಮಾನತೆಯನ್ನುಂಟು ಮಾಡುವಂತ, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂತ ಕೆಲಸವನ್ನು ಮಾಡುತ್ತಿದ್ದೀರಿ. ನಮ್ಮ ಸಮಾಜದ ಎಲ್ಲ ನಾಯಕರುಗಳಿಗೆ ನಿಂದಿಸುವ ಮೂಲಕ, ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಅವಮಾನಿಸುವ ಮೂಲಕ ಸಮಾಜದ ಗೌರವವನ್ನು ಹಾಳು ಮಾಡ್ತಾ ಇದ್ದೀರಿ. ನೀವು ಸಮಾಜಕ್ಕೆ ಪೂರಕವಾದ ಕೆಲಸವನ್ನು ಮಾಡಿದ್ರೆ ಸಮಾಜ ನಿಮ್ಮ ಹಿಂದಿರುತ್ತೆ, ನಿಮಗೆ ಪ್ರೋತ್ಸಾಹಿಸುತ್ತೆ. ಸಮಾಜದ ಗಣ್ಯ ವ್ಯಕ್ತಿಗಳನ್ನ ನಿಂದಿಸಿದ ಮಾರಕ್ಕೆ ನೀವು ಅಭಿವೃದ್ಧಿಯನ್ನು ಕಾಣುತ್ತೀರಾ, ನಿಮ್ಮ ವರ್ಚಸ್ಸು ಹೆಚ್ಚುತ್ತೆ ಎಂಬುದು ನಿಮ್ಮ ಮೂರ್ಖತನ. ಆದ್ದರಿಂದ ನಿಮಗೆ ಹೇಳ್ತಾ ಇದ್ದೀವಿ, ನೀವು ನಮ್ಮ ಸಮಾಜದ ಬಂಧುಗಳು ಇಡೀ ಒಳ ಮೀಸಲಾತಿಗೆ ಮೂವತ್ತೈದು ವರ್ಷಗಳ ಕಾಲ ತಮ್ಮದೇ ಆದ ಹೋರಾಟವನ್ನು ಮಾಡಿ ಪ್ರತಿಯೊಬ್ಬರು ಕೂಡ ಕೆಲವಾರು ಜನ ಪ್ರಾಣವನ್ನು ಅರ್ಪಿಸಿದ್ದಾರೆ. ಮತ್ತೆ ಈ ಸಮಾಜದಲ್ಲಿರುವಂಥ ಎಲ್ಲ ಗಣ್ಯ ನಾಯಕರು ಕೂಡ ತಮ್ಮದೇ ಆದ ಕೊಡುಗೆಯನ್ನ, ತಮ್ಮದೇ ಆದ ಸೇವೆಯನ್ನ ಈ ಒಳ ಮೀಸಲಾತಿಗಾಗಿ ಮೂವತ್ತೈದು ವರ್ಷಗಳಿಂದ ನೀಡುತ್ತಾ ಬಂದಿದ್ದಾರೆ. ಇಂಥ ನಾಯಕರಿಗೆ ಅಪಮಾನ ಮಾಡಿಸುವುದು ಸಲ್ಲದು. ನಿಮಗೆ ಯಾವುದೇ ನೈತಿಕತೆಯೂ ಇಲ್ಲ. ನೀವು ಈ ಸಮಾಜಕ್ಕೆ ಗುರುತರವಾದ ಯಾವುದೇ ಕೊಡುಗೆಯೂ ನೀಡಿಲ್ಲ, ಯಾವುದೇ ಕಾರ್ಯನೂ ಮಾಡಿಲ್ಲ. ಈಗ ಬಂದು ನಮ್ಮ ಸಮಾಜದ ನಾಯಕರುಗಳನ್ನು ನಿಂದಿಸುವುದು ಅಕ್ಷಮ್ಯ ಅಪರಾಧ. ನಿಮಗೆ ಎಚ್ಚರಿಕೆ ನೀಡ್ತಿದ್ವಿ, ಯಾವ ವ್ಯಕ್ತಿಯ ವಿರುದ್ಧ ಕೂಡ ನೀವು ಮಾತನಾಡುವ ನೈತಿಕತೆ ಇಲ್ಲ, ನಿಮಗೆ ಯಾವುದೇ ಹಕ್ಕು ಕೂಡ ಇಲ್ಲ. ಆದ್ದರಿಂದ ನೀವು ಸಮಾಜದ ಪರವಾಗಿ ಕೆಲಸ ಮಾಡಬೇಕಿದ್ದರೆ ನಿಮ್ಮ ಇಚ್ಛೆಯಂತೆ ಕೆಲಸ ಮಾಡಿ, ಸಮಾಜದ ಗಣ್ಯ ವ್ಯಕ್ತಿಗಳನ್ನು ದೂಷಿಸುವ ಕೆಲಸಕ್ಕೆ ಕೈ ಹಾಕಬೇಡಿ. ಮತ್ತೊಮ್ಮೆ ನಿಮಗೆ ಹೇಳ್ತಿದ್ದೇವೆ, ನಮ್ಮ ಸಮುದಾಯದ ಶೋಷಿತ ಸಮುದಾಯಗಳ ದೊಡ್ಡಿ ಧ್ವನಿ, ದಮನಿತರ ಶಕ್ತಿ, ವಂಚಿತ ಸಮುದಾಯಗಳ ಅಸ್ಮಿತೆ ಎಚ್ ಆಂಜನೇಯನವರಿಗೆ ಬಗ್ಗೆ ನೀವು ಇನ್ನೊಂದು ಮಾತಾಡಿದ್ರು ಕೂಡ ನಿಮಗೆ ತಕ್ಕ ಪಾಠವನ್ನ ಸರಿಯಾದ ಸಮಯದಲ್ಲಿ ಕಲಿಸಬೇಕಾಯ್ತೆ. ಎಚ್ಚರವಿರಲಿ. ಇನ್ನೊಮ್ಮೆ ಆಂಜನೇಯರ ಬಗ್ಗೆ ಮಾತಾಡಬೇಕಾದ್ರೆ ನಿಮ್ಮ ನಾಲಿಗೆ ಮೇಲೆ ಬಿಗಿ ಹಿಡಿತಾ ಇರಲಿ. ನಿಮ್ಮ ಕಾರ್ಯ ಸಮಾಜಕ್ಕೆ ಪೂರಕವಾದಂತೆ ಇರಲಿ, ಸಮಾಜದ ಅಭಿವೃದ್ಧಿಯಾಗಿ ನಿಮ್ಮ ಕೆಲಸ ನಡೆಯಲಿ, ಅದರ ಬಗ್ಗೆ ನಮ್ಮ ಆಕ್ಷೇಪ ಇಲ್ಲ. ಆದರೆ ನಾಯಕರ ಬಗ್ಗೆ ನೀವೇನಾದರೂ ನಿಂದನೆ ಪದಗಳನ್ನು ಬಳಸಿದ್ರೆ ನಿಮ್ಮ ಮೇಲೆ ನಿಸ್ಸಂದೇಹವಾಗಿ ನಿಮ್ಮ ವಿರುದ್ಧ ಎಚ್ಚರಿಕೆಯಿಂದ ಹೇಳುತ್ತೇವೆ. ಮಿಸ್ಟರ್ ಭಾಸ್ಕರ್ ಪ್ರಸಾದ್, ತಾವು ಆರ್ ಎಸ್ ಎಸ್ ಕಚೇರಿಯಲ್ಲಿ ಪರಿಣಿತಿಯನ್ನು ಒಂದು ತಮ್ಮ ಮೊಣಚಿನ ಮೊಣಚಾದ ಮಾತುಗಳ ಮೂಲಕ ಇಡೀ ಸಮಾಜವನ್ನು ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಮಾಡುತ್ತಿದ್ದೀರಿ. ನೀವು ಒಳವಯಸ್ಸ ಆರ್ ಎಸ್ ಕಚೇರಿಯಿಂದ ಹೊರಬಂದು ನಾನು ಆರ್ ಎಸ್ ಎಸ್ ಅಲ್ಲಿ ಇದ್ದಿದ್ದು ಮಹಾ ಅಪರಾಧ ಆಯಿತು, ಆ ಪಶ್ಚಾತ್ತಾಪಕ್ಕಾಗಿ ನಾನು ಇವತ್ತು ಹೊರಬಂದು ಸಮಾಜ ಸೇವೆಗೆ ತೊಡಗಿಸ್ಕೊತೀನಿ ಎಂಬ ಕಲ್ಪನೆಯಲ್ಲಿ ಒಳ ಮೀಸಲಾತಿ ಎಂಬ ಅಜೆಂಡಾ ನೀಡಿದ್ದು ಹೋರಾಟವನ್ನು ಮಾಡ್ತಿದ್ರಿ. ನಿಮ್ಮ ಇಡೀ ಹೋರಾಟವನ್ನ ಕರ್ನಾಟಕದ ಜನತೆ ಗಮನಿಸಿದೆ. ನಿಮ್ಮ ಇಡೀ ಹೋರಾಟ ಪೂರ್ತಿ ಕೂಡ ತಾವು ಸಮಾಜಕ್ಕೆ ಪೂರಕವಾದ ಕೆಲಸವನ್ನು ಮಾಡಲಿಲ್ಲ, ಸಮಾಜಕ್ಕೆ ಮಾರಕವಾದಂಥ ನಮ್ಮ ಸಮಾಜದ ಎಲ್ಲ ನಾಯಕರುಗಳನ್ನ, ಎಲ್ಲ ಗಣ್ಯ ವ್ಯಕ್ತಿಗಳನ್ನ ನಿಂದಿಸುವ, ಅಪಮಾನಿಸುವ, ಅವರನ್ನು ಅವಮಾನಿಸುವಂತ ಇಡೀ ಸಮಾಜನ.